ಮನೆಯವ್ರಿಗೆ.
ನಿಮ್ಮ ಮನೆಯವ್ರಿಗೆ
ಹ್ಞೂನಮ್ಮ.
ಫುಲ್ಲು ಗಂಟಲು ನೋವು ಕ್ಲಿಯರ್ ಆಯಿತಾ?
ಗಂಟ್ಲು ನೋವು ಕ್ಲಿಯರ್ ಆಗೋತಮ್ಮ, ಆಸ್ಪತ್ರೆಗೆ ಹೋಗ್ಲಿಲ್ಲ ಏನಿಲ್ಲ, ಮತ್ ಮಾಮೂಲಿ ಅವ್ರ ಕೆಲಸ ಅವ್ರು ಮಾಡ್ಕೊಳಕತ್ತೀರ.
ಹ್ಞೂ. ಮತ್ತು ನೀವು ರೇಖಿ ಪಡೆದು ಮೂವತ್ತಾರು ದಿನಕ್ಕೆ ಅದ್ಭುತವಾಗಿ ರೇಖಿ ಕನೆಕ್ಷನ್ಸ್ ಆಗ್ತಾ ಇದೆ ಅಂದರೆ.
ಮೂವತ್ತಾರಲ್ಲಮ್ಮ, ಈಗ ಎಂಟನೇ ತಾರೀಕು ಇದೇ ತಿಂಗಳು.
ಹಾಂ. ಓ ಸಾರಿ ಸಾರಿ, ಬರೀ ಹದಿನಾರು ದಿನನಾ?
ಹ್ಮ್, ಇವತ್ತಿಗೇನ ಇವತ್ತು ಕಂಪ್ಲೀಟ್ ಮಾಡಿದ್ರೆ ಹದಿನಾರು ದಿನ ಆಕತ್ತಮ್ಮ.
ನೋಡಿ, ಹದಿನಾರು ದಿನಕ್ಕೆ ನಿಮಗೆ ಒಂದು ಎರಡು ಮೂರು ದಿನದಲ್ಲೇ ಅಂಥ ಅನುಭವ ಆಯಿತು ಅಂದರೆ.
ಇನ್ನೂ ಒಂದ್ ಐತಮ್ಮ ಅದು ಹೇಳೋದು.
ಹಾಂ.
ಹ್ಮ್, ನೀವ್ ಹೇಳ್ರಮ್ಮ ಆಮೇಲೆ.
ಹೇಳಿ ಅಮ್ಮ, ಹೇಳಿ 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 ಸರ್, ತೊಂದರೆ ಇಲ್ಲ, ಹೇಳಿ.
ಆ ಎರಡನೇ ದಿನ ನಾನು ಕುತ್ಕೊಂಡಾಗ
ಹ್ಞೂ
ನಾನು ಇಲ್ಲೇ ನಮ್ಮ ಮನೆಯವ್ರ ಮನಿಕೊಂಡಿದ್ರು, ನಾನು ಅದ್ರ ಪಕ್ಕಕ್ಕೆ ಈ ಕಡೆಗೆ ಧ್ಯಾನಕ್ಕೆ ಕುತ್ಕಂದೆ. ಧ್ಯಾನಕ್ಕೆ ಕುತ್ಕೊಂಡಾಗ ನಮ್ಗೊಂದ್ ನೆರಳಿನ ರೂಪದಾಗ ಬಂದು, ಅದು ನೆರಳಿನ ರೂಪ ಬಂದದ್ದು ನಾವು ಕಣ್ಣು ಮುಚ್ಕೊಂಡಾಗ ಕಾಣ್ತಮ್ಮ.
ಹ್ಞೂ ಹಾಂ.
ಅದ್ರದ್ದ ಸೀದಾ ಏಕಾಗ್ರತೆಗೆ ಹೋಗ್ಯಾಬಿಟ್ ನಾನು.
ಓ ವೆರಿ ಗುಡ್. ಯಾಕೆಂತಂದರೆ ಕೆಲವೊಂದು ಎನರ್ಜಿಗಳ ಕನೆಕ್ಷನ್ಸ್ ಕೂಡ ಆಗುತ್ತೆ ಸರ್.
ಹ್ಮ್ ಹ್ಮ್
ಏಂಜಲ್ಸ್ಗಳ ಕನೆಕ್ಷನ್ಸು, ಎನರ್ಜಿ ಕನೆಕ್ಷನ್ಸ್ ಇವೆಲ್ಲವೂ ಕೂಡ ರೇಖಿನಲ್ಲಿ ಆಗುವಂಥದ್ದಾಗುತ್ತೆ.
ಹ್ಞೂನಮ್ಮ.
ಮತ್ತು ನೀವು ಆಧ್ಯಾತ್ಮದ ಪಾತಲ್ಲೇ ಇರೋದ್ರಿಂದ ನಿಮಗೆ ಈ ಎಲ್ಲ ಅನುಭವಗಳು ಬೇಗ ಆಗ್ತಾ ಇದೆ.
ಹ್ಞೂನಮ್ಮ. ಹ್ಞೂನಮ್ಮ, ಅದು ಅಕ್ಕವ. ಆಮೇಲೆ ನಾಲ್ಕು ಚಕ್ರ ಚಕ್ರ ಮಾತ್ರ ಆಕ್ಟಿವ್ ಆಗಿ ಅದಾವಮ್ಮ ಈಗ.
ಹ್ಞೂ
ಸಹಸ್ರಾರ, ಆಜ್ಞಾ, ವಿಶುದ್ಧಿ, ಅನಾಹತ.
ಹ್ಞೂ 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 ಹ್ಞೂ
ಇವ ಕೆಳ ಮಣಿಪುರ, ಸ್ವಾಧಿಷ್ಠಾನ,
ಮೂಲಾಧಾರ.
ಮೂಲಾಧಾರಕ್ಕ ಇನ್ನು ಅಂತ ಸೆನ್ಸ್ ಆಗ್ತಾ ಇಲ್ಲಮ್ಮ, ಸ್ವಲ್ಪ ಸ್ವಲ್ಪ ಆಗ್ತಾ ಐತಮ್ಮ ಅದು.
ಇರಲಿ ಇರಲಿ ಸರ್. ಫಸ್ಟು ಲೆವೆಲ್ನಲ್ಲಿ ಕೇವಲ ಜಸ್ಟ್ ರೇಖಿ ವೈಬ್ರೇಷನ್ಸ್ ತೊಗೊಳೋದಕ್ಕೆ ಎಷ್ಟೋ ಜನಗಳಿಗೆ ಕಷ್ಟ ಆಗುತ್ತೆ, ಆಯಿತಾ?
ಹಾ. ಹ್ಮ್.
ಅಂಥದ್ರಲ್ಲಿ ನಿಮಗೆ ಒಂದು ನಾಲ್ಕು ಚಕ್ರಗಳಲ್ಲಿ ಆ ವೈಬ್ರೇಷನು ಕನೆಕ್ಷನ್ಸ್ ನಿಮ್ಗೆ ಗೊತ್ತಾಗ್ತಾ ಇದೆ.
ಹೌದಮ್ಮ.
ಇನ್ನು ನೀವು ಇಪ್ಪತ್ತೊಂದು ದಿನ ಸಾಧನೆ ಮಾಡ್ತಾ ಬನ್ನಿ.
ಹ್ಞೂ.
ಇಪ್ಪತ್ತೊಂದು ದಿನದ ನಂತರ ನಿಮಗೆ ನೆಕ್ಸ್ಟ್ ಮುಂದುವರಿಬೇಕು ಅಂದರೆ ಸೆಕೆಂಡ್ ಲೆವೆಲ್ ದೀಕ್ಷೆ ತೊಗೊಂಡು ಅಭ್ಯಾಸ ಮಾಡುವಂಥದ್ದು ಮಾಡಿ.
ಸೆಕ್ ಸೆಕೆಂಡ್ ಲೆವೆಲ್ ತಗೊಳ್ಳೇಬೇಕಮ್ಮ. ಅಲ್ಲ, ನಾವು ನಾನು ಅವತ್ತಿನಿಂದನ ಅಂತ ಅದಾನೆ.
ಹ್ಞೂ
ಅದು ನಮ್ಮ ಜೀವನದ ತನಕ ಕೂಲಿನಾಗ್ಲಿ ಮಾಡಿ ಅದಕ್ಕೆ ಏನೇನ್ ಬೇಕಾ ಅದು ಎಲ್ಲಿ ತನಕ ನಡೀತೈತೆ ಅಲ್ಲಿ ತನಕ ತಗೊಂಡು ಅದನ್ನ ಅಭ್ಯಾಸ ಮಾಡ್ತಾನೆ.
ಹ್ಞೂ ಧನ್ಯವಾದಗಳು ಸರ್, ತುಂಬ Thanks.
ಹ್ಮ್.
ಯಾಕೆಂದರೆ ನೀವು ಒಂದು ಮಾತು ಹೇಳಿದ್ರೆ ನಾನು ಕೂಲಿನಾರು ಮಾಡಿ ನಾನು ಅದನ್ನು ತೊಗೋಬೇಕು ಅನ್ನೋಷ್ಟು ಅಷ್ಟು ಆ ಶಕ್ತಿ ಬಗ್ಗೆ ಗೌರವ ಪ್ರೀತಿ ಇದೆ ಅಂದರೆ ಅದೊಂದು ಇದಕ್ಕೆ ಏನು ಹೇಳೋದಷ್ಟೇ, ಜಸ್ಟ್ ಕೃತಜ್ಞತೆ ಹೇಳ್ಬೋದಷ್ಟೇ.
ಹ್ಞೂನಮ್ಮ. ಹ್ಞೂ. ಹ್ಞೂನಮ್ಮ.
Thank you, thank
ಅಮ್ಮ, ನೀ ನಿನಗೆ ಇನ್ನೊಂದ್ ಮಾತು ಒಳ್ಳೇದ್ ಒಂದ್ ಮಾತು ಹೇಳ್ತಾನಮ್ಮ. ನಾವು ವಯಸ್ಸಿನ ನಿಮಗಿಂತ ಮುಂದಿದ್ರು ಆ, ನೀನು ಅನ್ನಪೂರ್ಣೇಶ್ವರಿ ಅಮ್ಮನವ್ರದ್ದು ಏನ ಹಗಲೆಲ್ಲ ಹೇಳ್ತೀಯಲ್ಲಮ್ಮ,
ಹಾಂ.
ಹಾಂ.
ಅವ್ರ ಪರಮ ಅವತಾರ ನೀನಾಗಿ ಹುಟ್ಟಿದ್ಯಮ್ಮ, ನಿನ್ನ ದೇವತೆ ಆಕೆ ಅದಕ್ಕಾಗಿ ಕಳ್ಸಿದಾಳ, ನೀನ್ ಇದ್ರಾಗ ಇನ್ನೂ ಚೆನ್ನಾಗ್ ಮುಂದುವರಿಯಮ್ಮ.
ಅಯ್ಯೋ ಹಾಂ ಸರ್ ಕೊಟ್ರೇಶ್ವರ, ಇಲ್ಲ ಒಂದು ನೀವು ನಮ್ಮ ತಂದೆ ಸಮಾನ ಇದ್ದೀರಾ, ನಿಮ್ಮ ಆಶೀರ್ವಾದ ಇರಲಿ ಯಾವತ್ತೂ.
ಹ್ಞೂ
ನಾನು ಅದೇ ಅಮ್ಮನವರು ಅವ್ರು ಹೇಳಿದಂಥದ್ದು ಮಾಡುವಂಥ ಕೆಲಸ ಸೇವಕರು ಅಷ್ಟೆ. ಹೌದು, ಅಮ್ ಅಮ್ ಅಮ್ಮನವ್ರು ಏನಂದರೆ
ಹ್ಞೂನಮ್ಮ, ಅದು ಅದು ನಿಜಮ್ಮ. ಆದ್ರೂ ನಾವ್ ನಮ್ಮ ಹೆಸರುಗಳು ಅಷ್ಟೇ ಅವ್ರು ಬಳಸೋದು, ಅವ್ರದೇ ಎಲ್ಲ ಪ್ರತಿ ಒಂದು ಅವ್ರದೇ ಕೆಲ್ಸ.
ಹೌದು. ಹಾಂ,
ನಮ್ಮ ಹೆಸರುಗಳ್ನ ಅಷ್ಟೇ ಬಳಸೋದು. ಇಲ್ಲಿ ಕಣ್ ನಮ್ಮವಲ್ಲ, ಕಾಲ್ ನಮ್ಮವಲ್ಲ, ಕೈ ನಮ್ಮವಲ್ಲ, ಯಾವ್ದು ನಮ್ದಲ್ಲ, ಎಲ್ಲ ಅವ್ರದೇ ಇದು.
ಖಂಡಿತ
ಅವ್ರು ಯಾವಾಗ ಒಂಚೂರು ಏನ್ರ ಮಾಡಿದ್ರು ಅಂದ್ರೆ ನಮ್ ಕೈಲಿ ಏನು ಮಾಡಕ್ಕಾಗಲ್ಲ.
ಹೌದು, ಖಂಡಿತ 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 ಸರ್, ಸಾವಿರಕ್ಕೊಂದು ಮಾತಿದು ಖಂಡಿತ.
ಹ್ಮ್ ಹ್ಞೂನಮ್ಮ.
ಆಮೇಲೆ ಒಂದು
ಯಾಕಂದ್ರ ಧ್ಯಾನದ ಮುಖಾಂತರ ಎಲ್ಲ ಅನುಭವಕ್ ಬಂದತ್ತಮ್ಮ. ನಮಗೆ ದೀಕ್ಷೆ ಇಲ್ಲದ್ಕ ನನಗೆ ಯಾವ್ದು ಪಡ್ಕನಕ ಶಕ್ತಿ ಇದ್ದಿಲ್ಲಮ್ಮ.
ಹಾಂ ಈಗ ಈ
ಅದು ನಮ್ ನಮ್ಮ ಅಜ್ಜರ ಕಾಲದದ್ದಾನ ನಾವು ಈ ಧ್ಯಾನದೊಳಗ ಸುಮ್ನ ಆವಾಗ್ಲಿದ್ದಾನ ಧರ್ಮ ಧರ್ಮ ಅನ್ಕಂತ ಬಂದ್ ಧ್ಯಾನ ಮಾಡ್ಕೊಂತ ಬಂದ್ವಮ್ಮ.
ಹ್ಞೂ
ಆ ಧ್ಯಾನ ಮಾಡ್ತಾ ಇದ್ವಿ. ಮೂರ್ ಗಂಟೆಗೆ ನೀವು ಇನ್ನು ನಾಲ್ಕು ನಲವತ್ನಾಲ್ಕು ಅಂತೀರಮ್ಮ, ನನಗೆ ಎರಡು ಮುಕ್ಕಾಲ್ರದ ಸ್ಟಾರ್ಟ್ ಆಗಿದ್ದು ಸುಮ್ಮನೆ ಹತ್ತು ನಿಮಿಷಕ್ಕ ಹದಿನೈದು ನಿಮಿಷಕ್ಕ ಒಂದೊಂದ್ಸರಿ ಎತ್ತರ ಆಗೋದು ಎತ್ತರ ಆಗೋದು ಎತ್ತರ ಆಗೋದು ದಿನ ಡೈಲಿ ಯಾವಾಗ್ಲೂ
ಅದ್ಭುತ ಅದ್ಭುತ. ಹ್ಞೂ ಹಾಂ, ಏಕೆಂದರೆ
ಹಂಗ್ ಮಾಡಿ ಮೂರ್ ಗಂಟೆಗೆ ಎದ್ದು ಮೂರ್ ಗಂಟೆಗೆ ತಣ್ಣೀರ್ ಸ್ನಾನ ಮಾಡಿ ಬರೀ ಓಂಕಾರ ಪಠಣೆ
ಹ್ಞೂ ಸಾಕು ಓಂಕಾರದಲ್ಲಿ.
ಓಂಕಾರ ಪಠಣೆ ಮಾಡ್ಕೊಂತ ದೇವ್ ದೇವ್ರ ಮುಂದ್ ಕುತ್ಕಂದ್ರಮ್ಮ ನಮ್ಮ ನಾಲ್ಕು ಬಾಡಿನ ನಾನ್ ತೆಗೆದಿಟ್ಟು ಬರೇ ಬೆಳಕ್ನ್ಯಾಗ ಕುತ್ಕಂತಿದ್ದೆ.
ಹ್ಞೂ ಜಗನ್ಮಾತೆ,
ಅದು ನಮ್ಮ ಒಂದು ಕಲ್ಪನೆಯಲ್ಲಿ.
ನಾ ಕಲ್ಪನೆ ಅಂತಲ್ಲ, ಅದು ವಾಸ್ತವತೆಯಲ್ಲಿ ನಡೆಯುತ್ತೆ.
ಹ್ಞೂನಮ್ಮ. ಆ ದೇವ್ರ ಗದ್ಗೆ ಮೇಲೆ ನಾಲ್ಕು ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ಜ್ಞಾನಮಯ ಕೋಶ, ಇವು ಮೂರ್ನು ತೆಗೆದಿಟ್ಟಾಗ ನಮಗೆ ಬರೇ ಬೆಳಕಿರೋದಮ್ಮ.
ಖಂಡಿತ. ಹ್ಞೂ ಪ್ರಾಣ ಹ್ಞೂ ವಿಜ್ಞಾನಮಯ ಕೋಶವನ್ನು
ಆ ಬೆಳಕನ್ನ ಸುಮ್ಮನೆ ಅದ್ರಾಗ ಸುಮ್ ಕುತ್ಕೊಳೋದಲ್ಲ ಬೆಳಕರಿಯತ್ತಂಗ.
ಅದ್ಭುತ. ನಿಮ್ಮಂಥ ಸಾಧಕರನ್ನ ನನಗೆ ಕೊಟ್ಟಿದ್ದಕ್ಕೆ ನಾನು ಅಮ್ಮನವ್ರಿಗೆ ಧನ್ಯವಾದ ಹೇಳಬೇಕಷ್ಟೆ.
ಹ್ಞೂ ಇಲ್ಲಮ್ಮ, ಅಮ್ಮನವರು ನಮ್ಮನ್ನು ನಿಮ್ಮನ್ನು ಆ ಬ್ರಹ್ಮಾಂಡಕ್ಕ ಸೇರ್ಸಿದ್ರಲ್ಲಮ್ಮ, ಅದಕ್ಕ ಅದ್ರಂತ ಪುಣ್ಯದ ಕೆಲ್ಸ ಇನ್ನೇನಲ್ಲಮ್ಮ.
ಖಂಡಿತ.
ಭೂಮಿ ಬಂದದ್ ಸಾರ್ಥಕ ಆತು.
Thank you thank you sir. ಇನ್ನೊಂದೇನಂತಂದರೆ ಈಗಿನ ಜನತೆಗೆ, ಈಗಿನ ಜನರಿಗೆ ಇದೆಲ್ಲ ಸತ್ಯನ ಅನಿಸುತ್ತೆ.
ಹ್ಞೂ ಇಲ್ಲಮ್ಮ, ಅದು ಯಾಕಂದ್ರ ಅವ್ರು ನೇರವಾಗಿ ಕಣ್ಣಿನ ನೋಟಕ್ಕೆ ಏನ್ ಕಾಣ್ತತೆ ಅದು ಸತ್ಯ ಅಂತ ತಿಳ್ಕೊಂಡಾರಮ್ಮ. ಅವ್ರಿಗೆ ನಾವ್ ಏನ್ ಮಾಡಿದ್ರು ಅದು ಇದಕ್ ಬರಲ್ಲಮ್ಮ.
ಹ್ಞೂ
ನಾವು ಅನುಭವಕ್ ಬಂದಿರೋ ಪ್ರಕಾರ ನಮ್ದು ಏನೂ ಇಲ್ಲ, ನಾವು ಅಲ್ಲಿಗೆ ಸೇರೋದು, ಅಲ್ಲಿಗೆ ಏನ್ ಬೇಕೋ ಅದನ್ನ ನಾವು ತಯಾರಿ ಮಾಡ್ಕೋಬೇಕು ನಮಗೋಸ್ಕರ ನಾವು ಅಂತ ನಾವು ಹೊಂಟದವ್.
ಖಂಡಿತ ಖಂಡಿತ ಸರ್, ಹಂಡ್ರೆಡ್ ಪರ್ಸೆಂಟು. ಏಕೆ ಅಂತಂದರೆ ಅವರು ಯಾವಾಗ ಅದ್ರ ಬಗ್ಗೆ ಅರಿವು ಬರುತ್ತೆ ಅಂದಾಗ ಅದಕ್ಕೂ ಒಂದು ಸಮಯ ಬರುತ್ತೆ ಅವ್ರಿಗೂ ಕೂಡ.
ಅಲ್ಲ, ಪ್ರಕೃತಿಯಲ್ಲಿ ಎಲ್ಲಾ ಬದಲಾವಣೆ ಐತಮ್ಮ, ಇನ್ ಮನುಷ್ಯರಿಗೆ ಬದಲಾವಣೆ ಇದ್ದ ಇರ್ತೈತಿ, ಆದ್ರೂ ಟೈಮ್ ಅನ್ನೋದು ಮುಂದ್ ಹೋಗ್ಬಿಟ್ಟಿರ್ತೈತಲ್ಲಮ್ಮ.
ಹ್ಞೂ ಯಾವಾಗ ನಾನು ಹೇಳೋದು, ಹೊರದೃಷ್ಟಿಯನ್ನು ಮುಚ್ಚಿ ಒಳದೃಷ್ಟಿಯನ್ನು ತೆರೆದಾಗಷ್ಟೇ ಮನುಷ್ಯನಿಗೆ ಎಲ್ಲವೂ ಕಾಣಿಸುತ್ತೆ.
ಹ್ಞೂನಮ್ಮ.
ಹೌದಮ್ಮ.
ನಾವಿಲ್ಲಿ ನೋಡೋದಕ್ಕಿಂತ ಹೆಚ್ಚಿಂದು ಕಣ್ಣನ್ನು ಮುಚ್ಚಿದಾಗಲೇ ಅಂತರ್ದೃಷ್ಟಿಯಿಂದನೇ ನೋಡುವಂಥದ್ದು.
ಹ್ಞೂ. ನಮಗ್ ಇನ್ನೊಂದು ಅನುಭವಕ್ಕೆ ಬಂದದ್ದಲ್ಲಮ್ಮ, ನಿಮ್ ಮಾತಿನಿದ್ದ ಅವತ್ತು ಒಂದು ಅನುಭವಕ್ಕೆ ಬಂತು.
ಹಾಂ
ನಾವು ಪ್ರಕೃತಿ ಒಡನೆ ಯಾವಾಗ್ಲೂ ಮತ್ ಕೂಲಿ ಕೆಲ್ಸ, ಈಗ ಮನಿ ಹೊಲ್ ಮನಿ ಕೆಲ್ಸ ಅಂದ್ರೆ ಪ್ರಕೃತಿಯಾಗ ಇರೋದು.
ಹಾಂ
ನಾವ್ ಯಾವ್ದಕ್ಕೂ ಧನ್ಯವಾದ ಭಾವನೆಯಲ್ಲಿ ಕೆಲ್ಸ ಮಾಡ್ತಿದ್ದಿಲ್ಲ. ಏನ್ ಕೆಲ್ಸ ಮಾಡ್ಬೇಕು ಮಾಡ್ಬೇಕು, ದುಡಿಬೇಕು ದುಡಿಬೇಕು, ತಿನ್ಬೇಕು ತಿನ್ಬೇಕು, ಇಷ್ಟ್ರಾಗ ಅಮ್ಮ.
ಹಾಂ ಹಾಂ
ನೀವೇನ್ ಪ್ರಕೃತಿ ಮಡಿಲ್ನಾಗ ಅವ್ರಿಗೆ ವಂದನೆ ಮಾಡೋದು ಹೆಂಗ ಏನು ಅಂತ ಒಂದ್ ವಿಡಿಯೋದ ನೋಡಿದ್ನಮ್ಮ.
ಹಾಂ
ಅಂದಿನಿದ್ದ ನಾನು ಭೂಮಿ ತಾಯಿ ಅಂದ್ರೆ ಏನು, ಇವು ಎಲ್ಲ ಅದ್ಭುತಗಳು ನಮ್ಮ ಮನಸ್ಸಿನಾಗ ನಾನೇ ಸುಮ್ಮನೆ ಕಲ್ಪನೆ ಮಾಡ್ಕ್ಯಂತ ಯೋಚನೆ ಮಾಡ್ಕ್ಯಂತ ಬಂದ್ ಬಂದಂಗ ಅವ್ರವ್ ಕೆಲ್ಸಗಳು ಎಷ್ಟದಾವ ನಾವ್ ಇವತ್ತಿನವರೆಗೆ ತಿಳ್ಕಂದ ಇಲ್ಲ ಅಂತ ಅನುಭವಕ್ ಬಂದ್ವಮ್ಮ.
ಹ್ಞೂ ಹೌದು ಸರ್, ಯಾಕೆಂದರೆ ನಾವು ಇಲ್ಲಿ ಜಸ್ಟ್ ಮನುಷ್ಯರಿಗಷ್ಟೇ thanks ಹೇಳ್ತಾ ಇದ್ದೀವಿ.
ಹ್ಞೂ. ಹೌದಮ್ಮ.
ನಮ್ಮನ್ನು ಪ್ರತಿಯೊಂದು ಹಂತದಲ್ಲೂ ನಮ್ಮ ಜೊತೆನೇ ಇರುವಂಥ ಪ್ರಕೃತಿಯನ್ನು ಮರ್ತಿದ್ದೀವಿ, ಪಂಚಭೂತ ಮರ್ತಿದ್ದೀವಿ.
ಹೌದಮ್ಮ, ಹೌದು.
ನಾವು ಅದರೊಳಗಡೆ ನಮ್ಮನ್ನು ನಾವು ಜಾಗೃತ ಮಾಡ್ಕೊಂಡ್ಬಿಟ್ರೆ ಅದಕ್ಕಿಂತ ಯಶಸ್ಸು ಇನ್ನೊಂದಿಲ್ಲ.
ಹ್ಞೂನಮ್ಮ.
ಅವರೇ ಅದ್ಭುತವಾದ ಚೈತನ್ಯ, ಅವ್ರನ್ನ ಯಾರೂ ತಡೆಯೋಕ್ಕಾಗಲ್ಲ.
ಹ್ಞೂನಮ್ಮ.
ಸೊ ಅದಕ್ಕೆಲ್ಲ ಅದೇ ಹೇಳಿದ್ರಲ್ಲ, ನೀವೇ ಹೇಳಿದ್ರಲ್ಲ, ಕಾಲ ಅನ್ನೋದು ಬರಬೇಕು. ಕಾಲ ಅಂದಾಗ ಬಂದಾಗ ತನ್ನಂತೆ ತಾನೇ ಅವ್ರಿಗೂ ಕೂಡ, ಈ ಆತ್ಮಗಳಿಗೂ ಕೂಡ ಜನ್ಮ ಜನ್ಮಗಳ ಕಲಿಕೆ ಇರುತ್ತೆ.
ಹ್ಞೂನಮ್ಮ, ಹ್ಞೂನಮ್ಮ. ಹ್ಞೂನಮ್ಮ.
ಈಗ ಎಷ್ಟೋ ಜನ್ಮಗಳಲ್ಲಿ ಕಲಿತು ಅಲ್ಪ ಸ್ವಲ್ಪ ಜ್ಞಾನವನ್ನು ನಾವು ಪಡೆದಿರ್ತೀವಿ.
ಹ್ಞೂನಮ್ಮ.
ಸೊ ಮಿಕ್ಕ ಎಲ್ಲ ಶುದ್ಧಾತ್ಮಗಳು ಕೂಡ ಮುಂದಿನ ಹಂತಗಳಲ್ಲಿ ಕಲಿತಾ ಹೋಗುತ್ತಷ್ಟೆ.
ಹೌದಮ್ಮ, ಹೌದು.
ಆ ಟೈಮು ಅಮ್ಮನವ್ರು ಬೇಗ ಕೊಡಲಿ, ಮನೆ ಮನೆಯಲ್ಲೂ ಕೂಡ ರೇಖೆ ಅನ್ನೋದು ಸ್ಥಾಪನೆ ಆಗಲಿ, ಇದೊಂದೇ ನನ್ನ ಆಸೆ.
ಇನ್ ಹಿಂದೊಂದ್ಸರಿ ನನಗೆ ಆಜ್ಞಾ ಚಕ್ರ ಓಪನ್ ಆಗಿತ್ತಮ್ಮ.
ಹಾಂ
ನಾವು ಧ್ಯಾನದಾಗಿದ್ದಾಗ ನಾವು ದಾವಣಗೆರೆ ಡಿಸ್ಟಿಕ್ ಹರಿಹರ ತಾಲೂಕು ಕಡ್ಲೆಗೊಂದಿ ಅಂತ ಗ್ರಾಮಮ್ಮ.
ಹಾಂ ಹ್ಞೂ
ನಮ್ಮ ಹತ್ರ ಯಾರೋ ಒಬ್ರು ಬಂದಿದ್ರು, ನೀನು ಧ್ಯಾನ ಮಾಡ್ತೀಯಲ್ಲ, ಧ್ಯಾನ ಮುಖಾಂತರ ಎಲ್ಲೋ ಒಂದ್ ಜಾಗದಾಗ ಏನೈತಿ ಅದನ್ನ ನೋಡು ಅಂತ ಹೇಳಿದ್ರಮ್ಮ.
ಹಾಂ
ಅದು ಆಂಧ್ರ ಹಿಂದೂಪುರದ ಹತ್ರ ಒಂದು ಕಾಡ್ನ್ಯಾಗ ಇರೋದಮ್ಮ ದೇವಸ್ಥಾನ ಅದು.
ಹಾಂ
ಇಲ್ಲಿ ನಮ್ಮ ದೇವ್ರ ರೂಮ್ನಾಗ ಕೂತ್ಕೊಂಡ್ ನೋಡಿರ ಅಲ್ಲಿರೋ ಅಷ್ಟು ಪ್ರತಿ ಚಿತ್ರಣನು ನಮ್ಮ ಆಜ್ಞಾ ಚಕ್ರದ ತೋರಿಸ್ತಮ್ಮ. ಅದು ಅಷ್ಟು ವಿವರ ಎಲ್ಲ ಹೇಳಿ ಅವ್ರು ಬರ್ಕಂದ್ರಮ್ಮ, ಏನೇನೈತಿ ಆ ಕಲ್ ಮೇಲೆ ಏನೈತಿ ಅಲ್ಲಿ ಏನೈತಿ ಎಲ್ಲ ಹೇಳಿದ್ನಮ್ಮ.
ಹಾಂ
ಅದನ್ನಷ್ಟು ಬರ್ಕಂದ್ರು.
ಹ್ಞೂ
ತಿರುಗು ಒಂದು ತಿಂಗಳ ನಂತರ ನಾವ್ ಅಲ್ಲಿಗೆ ಹೋದ್ವಮ್ಮ.
ಹಾಂ
ಇಲ್ಲಿ ನಾವೇನ್ ಹೇಳಿದ್ವಿ ಅದು ಅಷ್ಟು ಚಿತ್ರಣ ಇತ್ತು.
ಹ್ಞೂ
ಅಲ್ಲಿಗೆ ಹೋದಟ್ಟಿಗೆ ನಾನು ನಾನಾ ಆಗಿರ್ಲಿಲ್ಲಮ್ಮ ಅಲ್ಲಿ.
ಹಾಂ
ಸುಮ್ಮನೆ ನನ್ನ ಮೈ ಮೇಲೆ ಏನೇನು ಪ್ರಜ್ಞೆ ಇಲ್ಲ, ನಾನು ಎಲ್ಲೋ ಆ ಬ್ರಹ್ಮಲೋಕದಾಗ ಎಲ್ಲೋ ಹೋದಂಗ ಆತಮ್ಮ. ಹಂಗ ಮಳೆ ಸ್ಟಾರ್ಟ್ ಆತು.
ಹ್ಞೂ.
ನನ್ನ ಪಾಡಿಗೆ ನಾನು ಅದ್ರೊಳಗ ಪೂಜೆ ಮಾಡಿದೆ. ಯಾಕಂದ್ರ ನನಗೊಂದು ಅಂತ ಅದ್ಭುತ ಕಾಣಿಸಿದ್ದ, ಅದು ಒಂದು ಮರು ಹುಟ್ಟಿದಂಗ ಆಗ್ಬಿಡ್ತಮ್ಮ.
ಖಂಡಿತ ಖಂಡಿತ.
ಆ ಅಲ್ಲಿದ್ದ ನಾವು ಧ್ಯಾನಕ್ಕೆ ಕುತ್ಕೊಳಕ್ ಹಚ್ಚಿದನಮ್ಮ. ಧ್ಯಾನದಾಗ ಮತ್ ತಿರ್ಗ ಅವ್ರು ಏನೇನ್ ಮಾಡಿದ್ರ ಮ್ಯಾಜಿಕ್ ಗೊತ್ತಿಲ್ಲ, ಅಲ್ಲಿದ್ದಾತ್ಲಾಗ ಅದು ಆ, ನನಗೆ ಆ ಶಕ್ತಿನ ಕಡಿಮೆ ಆದಂಗ ಆತು.
ಹ್ಞೂ ಹ್ಞೂ.
ಸುಮ್ಮನೆ ಧ್ಯಾನ ಮಾಡ್ತಿದ್ನಮ್ಮ. ಇಷ್ಟು ನಮ್ ನನ್ನ ಜೀವನದಾಗ ನಡೆದಿರೋ ಘಟನೆಗಳಮ್ಮ.
ಖಂಡಿತ ಖಂಡಿತ ಸರ್, ನೀವೇ ಒಂದು ಅದ್ಭುತವಾದ ತಪಸ್ವಿ. ಏಕೆಂದರೆ ತಮ್ಮ ಧ್ಯಾನ ಸ್ಥಿತಿನಲ್ಲಿ ನಾವು ಯಾವುದೋ ಒಂದು ವಿಚಾರದ ಬಗ್ಗೆ ಅಥವಾ ಸ್ಥಳಗಳಿಗೆ ತಲುಪುವಂಥ ಶಕ್ತಿ ಇದೆ ಅಂದರೆ ನಿಮ್ಮ ಪ್ರತಿರೂಪಗಳು ಯಾವಾಗಲೂ ಜಾಗೃತ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಪ್ರತಿಯೊಬ್ಬರಿಗೂ ಖಂಡಿತ ಸಾಧ್ಯ ಸರ್ ಈ ಸಾಧನೆ. ಆದರೆ ಅವಿರತವಾದ ಶ್ರಮ ಇರಬೇಕು. ನೀವು ಹೇಳಿದ್ರಿ ಎರಡು ಮುಕ್ಕಾಲಿಗೆ ಹೇಳ್ತೀನಿ, ಮೂರು ಗಂಟೆ ಒಳಗಡೆ ಎಲ್ಲ ನನಗೆ ಮಲಗಲಿಕ್ಕಾಗಲ್ಲ, ಎಚ್ಚರ ಆಗುತ್ತೆ ಅಂದರೆ ನೀವು ಒರಿಜಿನಲ್ ಆಗಿ ಇಲ್ಲಿ ಸಾಧನೆ ಮಾಡೋದಕ್ಕೆ ಬಂದಿರುತ್ತೆ ನಿಮ್ಮ ಆತ್ಮ.
ಹ್ಞೂನಮ್ಮ. ಹ್ಞೂ ಹ್ಞೂನಮ್ಮ.
ಹಾಗಾಗಿ ಆ ಆತ್ಮ ವಿಶ್ರಾಂತಿ ಪಡೆಯೋದಕ್ಕೆ ಇಷ್ಟಪಡಲ್ಲ, ಸಾಧನಾ ಸಮಯದಲ್ಲಿ ಎಬ್ಬಿಸುತ್ತೆ.
ಹ್ಞೂ ಹ್ಞೂನಮ್ಮ.
ಒಳ್ಳೆಯದಾಗಲಿ ಸರ್, ಅದ್ಭುತ. ರೇಖೆ ಅನ್ನೋದು ಇದು ಕೂಡ ಒಂದು ರೀತಿ ಆಧ್ಯಾತ್ಮನೇ. ಸೊ ಇದು ಹ್ಞೂ
ಹ್ಞೂನಮ್ಮ ಹ್ಞೂನಮ್ಮ. ಅಲ್ಲ, ಇಲ್ಲಿ ಬ್ರಹ್ಮಾಂಡದಿಂದ ಬರೋದು ಎಲ್ಲ ಪ್ರತಿಯೊಂದು ಆಧ್ಯಾತ್ಮನಮ್ಮ.
ಹ್ಞೂ
ಈ ಹೆಸರುಗಳು ಬೇರೆ ಬೇರೆ ಇರ್ಬೋದು, ಆದ್ರ ಶಕ್ತಿ ಒಂದೇ ಅಲ್ಲಮ್ಮ.
ಖಂಡಿತ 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 ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಶಕ್ತಿನೂ ಒಂದೇ.
ಹ್ಮ್
ನಾನೀಗ ಅಮ್ಮ ಅಂತ ಕರಿತೀನಿ, ಅಮ್ಮನವರು ಅನ್ನಪೂರ್ಣೇಶ್ವರಿ ಅಮ್ಮ ಅಂತೀನಿ, ಇನ್ಯಾರೋ ಒಬ್ಬರು ಮಾರಮ್ಮ ಅಂತಾರೆ, ಇನ್ಯಾರೋ ಒಬ್ಬರು ಲಕ್ಷ್ಮೀ ದೇವಿ ಅಂತಾರೆ.
ಹ್ಞೂ ಹ್ಞೂನಮ್ಮ. ಹ್ಞೂನಮ್ಮ, ಹಲವಾರು ನಾಮಗಳಮ್ಮ.
ಅಷ್ಟು ಬಿಟ್ಟರೆ ಅಷ್ಟೇ, ಎಲ್ಲ ಶಕ್ತಿನೂ ಕನೆಕ್ಟ್ ಆಗೋದು ಅವರಿಗೇನೆ.
ಹ್ಮ್ ಹಾ, ಓಟು ಸೇ ಈಗ ಸಮುದ್ರಕ್ಕೆ ಸೇರಿದಂಗಮ್ಮ ಎಲ್ಲ ನದಿ, ಹಳ್ಳ, ಸರೋವರ ಎಲ್ಲವೂ ಸರೋವರ ನದಿ ಆ ಸಮುದ್ರಕ್ಕೆ ಸೇರಿ ಒಂದ್ ಸಮುದ್ರ ಆದಂಗಮ್ಮ.
ಈಗ ನ ಖಂಡಿತ ಖಂಡಿತ.
ಮತ್ತ
ನಿಮ್ಮ ಹತ್ರ ಮಾತಾಡಿ ತುಂಬ ಖುಷಿ ಆಯಿತು ಸರ್. ಏಕೆಂದರೆ ಹಾಂ
ಅಮ್ಮ, ನಿನ್ನ ಹತ್ರ ಮಾತಾಡ್ಬೇಕು ಅಂತ ಬಹಳ ಖುಷಿಲಿ ಈಗ ನೋಡು, ನನ್ನೊಳಗ ಆಗ್ತಾ ಇರೋ ಒಂದು ಇದನ್ನ ನೋಡಿದ್ರೆ ನನಗ್ ಬಾಯಾಗ ಮಾತು ಅಲ್ಲೇದಲ್ಲೇ ನಿಲ್ತಾ ಅದಾವ.
ಏನಿಲ್ಲ ಸರ್, ನಿಮ್ಗೆ ಯಾವಾಗ ಸಮಯ ಇರುತ್ತೆ ಮಾತಾಡಬೇಕು ಅನಿಸುತ್ತೆ ಖಂಡಿತ ಕಾಲ್ ಮಾಡಿ. ನಾ ಹೀಲಿಂಗಲ್ಲಿದ್ದಾಗ ಅಷ್ಟೇ ನಾನು ಕಾಲ್ಗಳನ್ನ ಪಿಕ್ ಮಾಡಲ್ಲ, ಬಿಟ್ಟರೆ ಎಮರ್ಜೆನ್ಸಿ ಕೇಸಸ್ ಇದ್ದಾಗ.
ಅಲ್ಲಮ್ಮ, ನಾನು ಅದಕ್ಕೆ ಒಂದ್ ಎರಡ್ ಮೂರ್ ಸರಿ ಕಾಲ್ ಮಾಡಿದೆ. ಅವ್ರ ಪಾಪ ಅವ್ರ ಯಾವ್ದೋ ಒಂದ್ ಇದ್ರಾಗ ಅದಾರ, ಅವ್ರ ನಮ್ಮಂಗ ಆರ್ಡಿನರಿ ಮನುಷ್ಯರಲ್ಲ.
ಹಾಂ
ಈಗ ಅವ್ರ ಏನೇನಾರ ಕಾರ್ಯಕ್ರಮಗಳು ಇರ್ತಾವ ಅಂದು ನಾನ್ ಸುಮ್ನಾಗಿ ನಿಮ್ ವಿಡಿಯೋ ನೋಡ್ತಾ ಇದ್ನಮ್ಮ.
ಅಯ್ಯೋ ಇಲ್ಲ, ಹಾಂ, ಆರ್ಡಿನರಿ ಮನುಷ್ಯರಲ್ಲ ಅಂತ ಅನ್ಕೋಬೇಡಿ, ನಾನು ತುಂಬ ಆರ್ಡಿನರಿ.
ಹ್ಞೂ ಅಲ್ಲಮ್ಮ, ನಾವೀಗ ಸ್ವಲ್ಪ ಸದ್ಯದ ಕೆಲ್ಸಗಳು ಅಂತವ್ ಇಂಥವ್ ಮಾಡ್ತೇವೆ.
ಯಾಕೆ ಅಂತಂದರೆ ಬಿಡುವಿರಲ್ಲ.
ನೀವೀಗ ಈಗೆಲ್ಲ ಈ ನಮ್ಮ ಇಡೀ ನಮ್ ಕರ್ನಾಟಕ, ನಮ್ಮ ಸುತ್ತ ರಾಜ್ಯಗಳೊಳಗ ಎಷ್ಟ್ ಜನ ಅದಾರ ನಮ್ಮಂತ
ಹೌದು. ಹ್ಞೂ ಹ್ಞೂ
ಇವರು ಅವ್ರನ್ನೆಲ್ಲರನ್ನು ಮೇಂಟೈನ್ ಮಾಡ್ತೀಯಲ್ಲಮ್ಮ, ನೀವು ಒಂದು ದೊಡ್ಡ ಸ್ಥಾನದಾಗ ಅದೀಯಮ್ಮ.
ವಿದ್ಯಾರ್ಥಿಗಳು ಹಾಂ, ಇಲ್ಲ ಆ ಥರ ಏನಿಲ್ಲ, ಎಲ್ಲ ಅಮ್ಮನವರು ಏನೋ ಕೆಲಸ ಕೊಟ್ಟಿದ್ದಾರೆ, ಅದು ಮಾಡ್ತಾ ಇರ್ತೀವಿ ಅಷ್ಟೇ.
ಹ್ಞೂನಮ್ಮ.
ನಿಮ್ಮ ಆಶೀರ್ವಾದ ಇರಲಿ ಅಯ್ಯವರೇ, ಒಳ್ಳೇದಾಗಲಿ ನಿಮಗೂ ಕೂಡ. ಅಮ್ಮನವ್ರ ಅನುಗ್ರಹ ಸದಾ ಇರಲಿ.
ಹ್ಞೂನಮ್ಮ
ಅದ್ಭುತವಾದ ಸಾಧಕರು, ನಿಮ್ಮನ್ನೆಲ್ಲ ನಾವು ಮಾತಾಡ್ಸೋದೇ ಒಂದು ಖುಷಿ, ಜೊತೆಗೆ ನೀವು ಕಾಲ್ ಮಾಡಿ ಮಾತಾಡೋದೇ ಒಂದು ಖುಷಿ. ಒಳ್ಳೇದಾಗಲಿ, ನೀವು ಅಂದ್ಕೊಂಡಂಗೆ ಎಲ್ಲ ಇರಲಿ.
ಹ್ಞೂನಮ್ಮ, ಅದಕ್ಕಾಗಿ ಮಾಡಿದ್ನಮ್ಮ. ನೋಡೋಣ ಇದ್ರ ಅನುಭವನ ಹೇಳ್ಕೊಳಣ ಕೇಳೋಣ ಅಂತ ಹೇಳಿ.
ಹಾಂ,
ಯಾಕಂದ್ರ ನಾವು ಜಾಣರು ಅನ್ನಂಗಿಲ್ಲ, ಇದ್ರಾಗ ತಿಳ್ಕೊಳೋದ್ ಇನ್ನು ಬಾಳ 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 ಐತಮ್ಮ.
ಇಲ್ಲ ಅಯ್ಯೋರೆ, ಒಂದೇ ಇಲ್ಲ, ನಿಮ್ಮ ಅನುಭವದ ಮುಂದೆ ನಮ್ಮದು ಜೀವನ ಕೂಡ ಆಗಿರಲ್ಲ,
ಹ್ಞೂ.
ಅದು ಒಪ್ಕೋಬೇಕು. ಯಾಕೆಂದರೆ ನೀವು ಹಿರೀಕರು, ನಾ ನಾ ಹೇಳೋದು ನಮ್ಮ ಹಿರೀಕರಿಗಿದ್ದಿದ್ದು ಯಾವ ಜ್ಞಾನನೂ ನಮಗಿಲ್ಲ. ಇದೇ ಒರಿಜಿನಲ್ ವಿಪರ್ಯಾಸ.
ಹೌದಮ್ಮ
ನಾವೆಲ್ಲ ವಿಜ್ಞಾನದಿಂದ ಓಡ್ತಾ ಇದ್ದೀವಿ, ಜ್ಞಾನ ಮರ್ತಿದ್ದೀವಿ.
ಹೌದಮ್ಮ ಹೌದೌದು
ಯಾಕೆಂದರೆ ಅವರಿಗಿತ್ತು. ನಾನು ನೋಡಿದಾಗೆ ನಮ್ಮ ಅಜ್ಜಿ ತಾತ ಅವರೆಲ್ಲ ಈ ಪಂಚಭೂತಗಳಿಗೆ ಆವಾಗಲೇ ಒಂದು ನಮಸ್ಕಾರ ಮಾಡುವಂಥದ್ದಿತ್ತು. ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ನಮಸ್ಕಾರ ಮಾಡ್ತಿದ್ರು, ಭೂಮಿಗೆ ನಮಸ್ಕಾರ ಮಾಡ್ತಿದ್ರು.
ಹೌದಮ್ಮ ಹೌದೌದು.
ಒಂದು ನೇಗಿಲು, ನಾವು ಗದ್ದೆ ಉಳಿಬೇಕು ಅಂದರೆ ಎತ್ತುಗಳಿಗೆ ನೇಗಿಲುಗಳಿಗೆ ಪೂಜೆ ಮಾಡಿನೇ ನಾವು ಆರಂಭ ಮಾಡ್ತಿದ್ದು.
ಹ್ಮ್ ಹೌದಮ್ಮ, ನಾವು ಹೊಲಕ್ ಹೋದ್ವಿ, ನಾವು ನೇಗಿಲು ಇದು ಹೊಡ್ಯಕ್ ಹೋದ್ವಿ ಬೇಡ, ಹೊಲಕ್ ಹೋದ್ವಿ ಅಂದ್ರ ಮೊದ್ಲಿಗೆ ಅಲ್ಲಿ ಒಂದು ಐದ್ ಮುಟ್ಟಿಗೆ ಮಣ್ಣಿನ ಇದನ್ ಮಾಡಿ ಅದಕ್ಕ ಪೂಜೆ ಮಾಡಿ ಆಮೇಲೆ ಮುಂದ ನಮ್ ಕೆಲ್ಸಗಳು ಸ ಶುರು ಮಾಡ್ತೀವಿ.
ಹೌದು, ಗ ಗದ್ಗೆ ಮಾಡಿ ಭೂತಾಯಿ ಎಲ್ಲ ಕೆಲಸನೂ ಒಳ್ಳೇದು ಮಾಡವ ಅಂದ್ಕೊಂಡೇ ಹೋಗ್ತಿದ್ದು ಅಲ್ವಾ?
ಹ್ಮ್ ಹ್ಞೂನಮ್ಮ.
ಯಾಕೆಂದರೆ ನಾವು ನಮ್ಮ ಏನಿತ್ತು ನಮ್ಮ ಆಚಾರ ವಿಚಾರಗಳನ್ನು ಮರ್ತಿದ್ದೇ ನಮ್ಮ ಈ ದುಸ್ಥಿತಿಗೆ ಕಾರಣ.
ಈ ಆಚಾರ ವಿಚಾರ ಮರ್ಯಾದಕ್ಕಿಂತ ಅಮ್ಮ ಈಗ ಕೈ ಮೈ ನೋಯ್ಲಿಲ್ದಂಗ ಇವು ಎಲ್ಲ ಮೊಬೈಲ್ ಇವೆಲ್ಲ ಇಂಟರ್ನೆಟ್ಗಳು ಇವು ಬಂದ್ಬಿಟ್ವಲ್ಲಮ್ಮ, ಜನಗಳು ಎಲ್ಲ ಅದು ಈ ಶ್ರಮ ಪಡೋದಾಗ್ಬಿಡ್ತಾ ಆ ಕಡೆಗೆ ಒತ್ತು ಕೊಡಕ್ ಹಚ್ಬಿಟ್ರು ಈಗಿನ ಜನಗಳು.
ಹ್ಞೂ ಹ್ಞೂ ಎಲ್ಲಿ ಎಲ್ಲಿ ಏನು ಮಾಡೋಕ್ಕಾಗಲ್ಲ. ಕಾಲ ತಸ್ಮೈ ನಮಃ. ಕಾಲ ಗರ್ಭದಲ್ಲಿ ಎಲ್ಲವೂ ಕೂಡ ಬದಲಾಗುತ್ತೆ. ನೋಡೋಣ ಅಮ್ಮನವ್ರ ಅನುಗ್ರಹ.
ಹ್ಞೂನಮ್ಮ, ಬದಲಾವಣೆ ಅಂತೂ ಅದು ಪ್ರಕೃತಿ ಒತ್ಕೊಂಬಂದದಳ, ಅದು ಯಾರನ್ನೂ ಬಿಡೋದಿಲ್ಲ, ಬದಲಾವಣೆ ಮಾಡೇ ಮಾಡ್ತತಿ.
ಆದರೂ ತುಂಬ ಖುಷಿ ಆಯಿತು ಅಯ್ಯವರೇ ನಿಮ್ಮ ಹತ್ರ ಮಾತಾಡಿ. ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ನಮ್ಗಳ ಮೇಲೆ, ಒಳ್ಳೇದಾಗಲಿ ನಿಮಗೂ ಸಹ.
ಅಮ್ಮ ಆ, ನಿಮ್ಮದ ನಾವು ಒಂಚೂರು ಬೆಳಕಿಗೆ ಬಂದಂಗ ಆಗೇತಮ್ಮ.
ಹ್ಞೂ
ನೀನು ಅನ್ನಪೂರ್ಣೇಶ್ವರಿ ಅಮ್ಮ ಅಂತ ನಾನು ಹೇಳ್ತೇನೆ, ಮನಸ್ಪೂರ್ವಕವಾಗಿ ಹೇಳ್ತೇನೆ.
ಜಗನ್ಮಾತೆ ಸರ್ವಂ ಶಿವಾರ್ಪಣಮಸ್ತು.
ಶಿವ
ಅಮ್ಮನವರ ಈ ಮಟ್ಟದ ಗೌರವವನ್ನು ಕೊಡ್ತಾ ಇರೋದಕ್ಕೆ ಅವ್ರಿಗೆ ಚಿರಋಣಿಯಾಗಿರ್ಬೇಕಷ್ಟೆ. ಜನ್ಮ ಜನ್ಮದಲ್ಲೂ ಆ ತಾಯಿ ಆರಾಧಕಿಯಾಗಿದ್ದರೆ ಸಾಕು, ಅದಕ್ಕಿಂತ ಇನ್ನೇನೂ ಬೇಡ ನನಗೆ. ಹಾಂ, ಅಷ್ಟೇ.
ಅದ್ರ ಮುಂದೆ ಇನ್ನೇನೈತಮ್ಮ?
ಅವಳ ಸೇವೆ, ಅವಳ ಬಗ್ಗೆ ಗುಣಗಾನ ಅಷ್ಟೇ.
ಹ್ಮ್ ಹ್ಮ್
ಅಮ್ಮನೇ ಪ್ರಪಂಚ, ಇನ್ನೇನೂ ಇಲ್ಲ ಇಲ್ಲಿ ಅವರೇ.
ಯಾವುದೇ ಇಲ್ಲಮ್ಮ, ಅವ್ರನ್ನ ಬಿಟ್ರ ಅವರೇ ಎಲ್ಲ ಪ್ರಪಂಚ.
ಹ್ಞೂ thanks thanks ಅಯ್ಯವರೇ, ನಿಮ್ಮ ಹತ್ರ ಮಾತಾಡಿ ತುಂಬ ಖುಷಿ ಆಯಿತು.
ಹ್ಞೂ
ಇದು ಕಾಲ್ ಮಾಡ್ತಾನೆ ಇದ್ದಾರೆ ಒಬ್ಬರು. ಓಕೆ, ಮತ್ತೆ ಮತ್ತೊಮ್ಮೆ ಸಿಗ್ತೀನಿ ನೀವು.
ಹ್ಮ್ ನಮಸ್ಕಾರ. ಕನೆಕ್ಟ್ ಮಾಡ್ಕೊಳಮ್ಮ ಅವ್ರ ಕೂಡಲೇ ಅವ್ರ ಪಾಪ ಏನು ಐತೋ ಕಷ್ಟ ಸುಖ ಮಾತಾಡಮ್ಮ.
ಹಾಂ ಹ್ಞೂ, ಖಂಡಿತ ಖಂಡಿತ. ಮತ್ತು ನೀವು ಟ್ವೆಂಟಿ ಒನ್ ಡೇಸ್ ಕಳೀತಾ ಇದ್ದಾಗೆ ನೀವು ಸೆಕೆಂಡ್ ಲೆವೆಲ್ಗೆ ಬರ್ಬೋದು, ಖಂಡಿತ ಬನ್ನಿ.
ಹ್ಞೂ
ಓಕೆ, ಒಳ್ಳೆಯದಾಗಲಿ sir.
ಹ್ಮ್ ಸರಿ ಅಮ್ಮ, ಸರಿ.
Thank you, thank you very much.
hmm, ನಮಸ್ಕಾರ.
ಹಾಂ, ನಮಸ್ತೆ.